ನಮಸ್ಕಾರ ಶಿವ, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮಕ್ಕಳ ದಿನಾಚರಣೆ ಮಹತ್ವ ಕುರಿತು ಸರಳದಾದಂತಹ ಪುಟ್ಟದಾದಂತಹ ಪ್ರಬಂಧ ರಚನೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಮಕ್ಕಳಿಗಾಗಿ. ಮಕ್ಕಳ ನೋಡಿ, ಮಕ್ಕಳ ಮ ಮಾಗೆ ತಲೆಕಟ್ಟು, ಕ ಕಾಗೆ ತಲೆಕಟ್ಟು, ಒತ್ತು ಕ, ಳ ಲಾಗೆ ತಲೆಕಟ್ಟು. ಮಕ್ಕಳ ದಿನಾಚರಣೆ, ದಿ ದಾಗೆ ಈ ಮಾತ್ರ, ನಾ ನಾಗೆ ಆ ಮಾತ್ರ, ಚರಣೆ ಚಾಗೆ ಆ ಮಾತ್ರ, ರಾಗೆ ಆ ಮಾತ್ರ, ನಾಗೆ ಎ ಮಾತ್ರ. ದಿನಾಚರಣೆ ಪ್ರತಿ ವರ್ಷ, ಪಾಗೆ ರಾವತ್ತಕ್ಷರ ಆ ಮಾತ್ರ, ತಾಗೆ ಈ ಮಾತ್ರ. ಪ್ರತಿ ವರ್ಷ ವಾಗೆ ತಲೆಕಟ್ಟು, ಶಾಗೆ ಅರ್ಕಾವಳಿ. ಪ್ರತಿ ವರ್ಷ ನವೆಂಬರ್ ನಾಗೆ ತಲೆಕಟ್ಟು, ವಾಗೆ ಎ ಮಾತ್ರ ವಿಸರ್ಗ, ನವೆಂಬರ್. ನೋಡಿ, ವೇ ಮಾತ್ರ ಸೊನ್ನೆ ಕೊಟ್ಟರೆ ವಿಸರ್ಗ, ನವೆಂಬರ್. ರಾಗೆ ಅರ್ಧ ರ ವಿತೌಟ್ ಸ್ವರ ಇಲ್ಲದೇನೆ ಉಚ್ಚಾರಣೆ ಮಾಡುವಂತಹದ್ದು. ನವೆಂಬರ್ ಹದಿನಾಲ್ಕರಂದು, ಒಂದು ನಾಲ್ಕು ನಾಲ್ಕರಂದು, ಹದಿನಾಲ್ಕರಂದು. ಓಕೆ, ಆಚರಿಸಲಾಗುತ್ತದೆ. ಅ ಚಾಗೆ ತಲೆಕಟ್ಟು, ರಾಗೆ ಈ ಮಾತ್ರ, ಸಾಗೆ ತಲೆಕಟ್ಟು, ಲಾಗೆ ಆ ಮಾತ್ರ. ಆಚರಿಸಲಾಗು, ಗಾಗೆ ಕೊಂಬು, ತ ಒತ್ತಕ್ಷರ, ದಾಗೆ ಎ ಮಾತ್ರ, ಆಚರಿಸಲಾಗುತ್ತದೆ. ನೆಕ್ಸ್ಟು ಈ ದಿನವು, ಈ ದಾಗೆ ಈ ಮಾತ್ರ, ನಾಗೆ ತಲೆಕಟ್ಟು, ವಾಗೆ ಕೊಂಬು, ದಿನವು. ಈ ದಿನವು ಭಾರತದ ಭಾ ರ ತಲೆಕಟ್ಟು, ತ ತಲೆಕಟ್ಟು, ದ ತಲೆಕಟ್ಟು, ದಾಗೆ ತಲೆಕಟ್ಟು. ಭಾರತದ ಮೊದಲ ಮಗೆ ಓ ಮಾತ್ರ, ಮು ದಾಗೆ ತಲೆಕಟ್ಟು, ಮೊದಲ ಮೊದಲ ಪ್ರಧಾನಿ, ಪಾಗೆ ಅರ್ಕಾವತ್ತು ರಾವತ್ತಕ್ಷರ, ಪ್ರಧಾನಿ, ಧಗೆ ಇಳಿ ಮಹಾ.
ಪ್ರಾಣ ಧ ಅಕ್ಷರ, ಪ್ರಧಾನ ನಾಗೆ ತಲೆಕಟ್ಟು, ಪ್ರಧಾನ. ಮಂತ್ರಿ ಮಾಗೆ ಒಂದು ಸೊನ್ನೆ, ಮಂತ್ರಿ ತಾಗೆ ಈ ಮಾತ್ರ, ರ ಒತ್ತಕ್ಷರ, ಮಂತ್ರಿ. ಪಂಡಿತ ಪಾಗೆ ಒಂದು ಸೊನ್ನೆ, ಪಂ ಡಾಗೆ ಈ ಮಾತ್ರ, ತಾಗೆ ತಲೆಕಟ್ಟು, ಪಂಡಿತ. ಜವಾಹರ್ಲಾಲ್ ಜಗೆ ತಲೆಕಟ್ಟು, ಜವಾಹರ್ಲಾಲ್. ವಾ ವಾಗೆ ಇಳಿ, ಹ ರ ಲ ಲಾಗೆ ಇಳಿ, ಲ್ ಅರ್ಧಲ, ಜವಾಹರ್ಲಾಲ್. ನೆಹರು ನಾಗೆ ಎ ಮಾತ್ರ, ಹಾಗೆ ತಲಕಟ್ಟು, ರಾಗೆ ಕೊಂಬು, ನೆಹರು. ಅವರ ಅ ವಾಗೆ ತಲೆಕಟ್ಟು, ರಾಗೆ ತಲೆಕಟ್ಟು, ಅವರ ಜನ್ಮದಿನವಾಗಿದೆ. ಜ ನಾಗೆ ಮಾ ಒತ್ತಕ್ಷರ, ಜನ್ಮ, ದಾಗೆ ಈ ಮಾತ್ರ, ನಾಗೆ ತಲೆಕಟ್ಟು, ವಾಗೆ ಇಲಿ, ಗಾಗೆ ಈ ಮಾತ್ರ, ದಾಗೆ ಎ ಮಾತ್ರ, ಜನ್ಮದಿನವಾಗಿದೆ. ನೆಕ್ಸ್ಟು ಅವರು ಅ ವಾಗೆ ತಲಕಟ್ಟು, ರು ರಾಗೆ ಕೊಂಬು, ಅವರು. ಮಕ್ಕಳನ್ನು ಮ ಕಾಗೆ ಒತ್ತು ಕ, ಳ ಲಾಗೆ ತಲಕಟ್ಟು, ನಾಗೆ ನಾ ಒತ್ತಕ್ಷರ ಕೊಂಬು, ಮಕ್ಕಳನ್ನು. ತುಂಬ ತಾಗೆ ಕೊಂಬು, ವಿಸರ್ಗ ಬಾಗೆ ಇಳಿ, ತುಂಬ. ಪ್ರೀತಿಸುತ್ತಿದ್ದರು ಬಾಗೆ ಅರ್ಕಾವಳಿ, ಪ್ರೀ ಬಾಗೆ ಈ ಮಾತ್ರ, ತಾಗೆ ಈ ಮಾತ್ರ, ಇದು ಈ ಮಾತ್ರ, ಇದು ಈ ಮಾತ್ರ, ಪ್ರೀತಿ ಸುತ್ತಿದ್ದರು ಸಾಗೆ ಕೊಂಬು, ತಾಗೆ ಈ ಮಾತ್ರ, ತಾವತ್ತಕ್ಷರ, ದಾಗೆ ದಾವತ್ತಕ್ಷರ, ರಾಗೆ ಕೊಂಬು, ಪ್ರೀತಿಸುತ್ತಿದ್ದರು. ಪೂರ್ಣ ವಿರಾಮ ಚಿಹ್ನೆ, ಚುಕ್ಕೆ, ಫುಲ್ ಸ್ಟಾಪ್. ಮಕ್ಕಳು ಮ ಕಾಗೆ ಕಾವತ್ತು ಕಾ, ಲಾಗೆ ಕೊಂಬು, ಮಕ್ಕಳು. ಅವರನ್ನು ಅ ವಾಗೆ ತಲೆಕಟ್ಟು, ರ ನು, ಅವರನ್ನು, ಅವರನ್ನು, ಇನ್ವರ್ಟೆಡ್ ಕಾಮಸ್ ಓಪನ್. ಚ ಚ ಚಾಗೆ ಇಳಿ, ಎರಡು ಚಾಗೂ ಇಳಿ, ಚ ಚ ನೋಡಿ, ಚ ಚ ನೆಹರು, ನಾಗೆ ಎ ಮಾತ್ರ, ಹಾಗೆ ತಲೆಕಟ್ಟು, ರಾಗೆ ಕೊಂಬು, ಚಾಚಾ ನೆಹರು. ಇನ್ವರ್ಟೆಡ್ ಕಾಮಸನ್ನು ಕ್ಲೋಸ್ ಮಾಡೋಣ. ಎಂದು ಎಂದು ಪ್ರೀತಿಯಿಂದ, ಪಾಗೆ ಈ ಮಾತ್ರ, ರಾ ಒತ್ತಕ್ಷರ, ತಿ ಪ್ರೀತಿ ಇಂದ, ಹೀಗೆ ಒಂದು ಸೊನ್ನೆ ಇಂದ, ಪ್ರೀತಿಯಿಂದ ಕರೆಯುತ್ತಿದ್ದರು. ಕ ರಾಗೆ ಎ ಮಾತ್ರ, ಕರೆ ಯು ಯಾಗೆ ಕೊಂಬು, ತಿ ತಾವತ್ತು ತ ದ ರು ಕರೆಯುತ್ತಿದ್ದರು. Full stop. Next ಮಹತ್ವ. ಇನ್ನು ಮಕ್ಕಳ ದಿನಾಚರಣೆ ಆಚರಿಸುವುದರ ಮಹತ್ವ ಏನು ತಿಳಿಯೋಣ. ಮ ಹ ತಾಗೆ ವ ಒತ್ತಕ್ಷರ. ಮಹತ್ವ ಏನು ಮಕ್ಕಳ ದಿನಾಚರಣೆ ಆಚರಿಸುವುದರಿಂದ ಆಚರಿಸುವುದರ ಮಹತ್ವ ಏನು ಅಂದರೆ, ಈ ದಿನವು ಈ ದಿ ನಗೆ ತಲೆಕಟ್ಟು ವಾಗೆ ಕೊಂಬು, ಈ ದಿನವು ಮಕ್ಕಳ ಮ ಕಾಗೆ ಕಾವತ್ತಕ್ಷರ ಲಾಗೆ ಕೊಂಬು, ಮಕ್ಕಳ ಶಿಕ್ಷಣ, ಶಾಗೆ ಈ ಮಾ ಈ ಮಾತ್ರ, ಶಾ ಗುಡಿಸಿ ಶಿ, ಕಾಗೆ ಕ್ಷಾವತ್ತಕ್ಷರ ನ, ಶಿಕ್ಷಣ, ಆರೋಗ್ಯ, ಆ ರೋ ಗ್ಯ ನೋಡಿ, ಆ ರಾಗೆ ಓ ಮಾತ್ರ, ಗಾಗೆ ಯಾವತ್ತಕ್ಷರ, ಆರೋಗ್ಯ ಮತ್ತು ಆರೋಗ್ಯ ಮತ್ತು ಸುರಕ್ಷತೆಯ, ಸು ಸಾಗೆ ಕೊಂಬು, ರಾಗೆ ತಲೆಕಟ್ಟು, ತಗೆ ತಲೆಕಟ್ಟು, ಕಾಗೆ ಕ್ಷಾವತ್ತಕ್ಷರ, ತಾಗೆ ಎ ಮಾತ್ರ, ಯಾಗೆ ತಲೆಕಟ್ಟು, ಸುರಕ್ಷತೆಯ ಹಕ್ಕುಗಳ, ಹ ಕಾಗೆ ಕಾವತ್ತು ಕ ಕೊಂಬು, ಹಕ್ಕುಗಳ ಹಕ್ಕುಗಳ ಬಗ್ಗೆ, ಬ ಗಗೆ ಎ ಮಾತ್ರ ಒತ್ತು ಗ, ಬಗ್ಗೆ ಜನರಿಗೆ, ಜ ನ ರಿ ಗೆ ಜನರಿಗೆ ಜಾಗೃತಿ, ಜ ಗಾಗೆ ವಟ್ರಸುಳಿ ತಾಗೆ ಈ ಮಾತ್ರ ಜಾಗೃತಿ ಮೂಡಿಸುವ, ಮಗೆ ಊ ಮಾತ್ರ ಮೂ ಡಾಗೆ ಇಲ್ ಇಲಿ ಮ ಡಾಗೆ ಈ ಮಾತ್ರ ಮೂಡಿಸು, ಸಗೆ ಕೊಂಬು ಮೂಡಿಸು ವ ವಗೆ ತಲೆಕಟ್ಟು ಮೂಡಿಸುವ ಉದ್ದೇಶದಿಂದ ಉ ದಾಗೆ ಎ ಮಾತ್ರ ಒತ್ತು the A ಮಾತ್ರ ಶಾಗೆ ತಲಕಟ್ಟು ದಿ ಒಂದು ಸೊನ್ನೆ ದಿಂದ ಉದ್ದೇಶದಿಂದ ಆಚರಿಸಲಾಗುತ್ತದೆ. ಅ ಚ ರಿ ಸ ಲ ಗು ತ ಒತ್ತು ತ ದೆ ದಾಗೆ ಹೇ ಮಾತ್ರ ಫುಲ್ ಸ್ಟಾಪ್ ಆಚರಿಸಲಾಗುತ್ತದೆ. ಇದು ಮಕ್ಕಳ ದಿನಾಚರಣೆ ಕುರಿತಂತೆ ಮಹತ್ವದ ಬಗ್ಗೆ ಪ್ರಬಂಧ ರಚನೆ.